ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಫುಲ್ ಖುಷಿ, ಯಾಕೆಂದರೆ ಫುಲ್ ಎಲ್ಲ ಹೊಸದೆಲ್ಲ ಬಟ್ಟೆಗಳು ಮನೆ ಬಂತು. ಮತ್ತು ಪ್ರಿಂಟಿಂಗ್ ಮಿಷಿನ್ ಕೂಡ ಪೂಜೆ ಎಲ್ಲ ಮುಗಿಸಿದಾಳೆ ಶೈಲು. ಪ್ರಿಂಟಿಂಗ್ ಕೂಡ ಒಂದು ಹಾಕ್ಬಿಟ್ಟಿದ್ದಾರೆ. ಅದು ನಿಜವಾಗ್ಲೂ ಇಷ್ಟು ದಿನ ಎಲ್ಲ ಶೈಲು ಪಾಪ ಪಾಪುವನ್ನು ಇಟ್ಕೊಂಡು ಆ ಒಂದು ಹಬ್ಬ ಟೈಮಲ್ಲೆಲ್ಲ ತುಂಬ ಆರ್ಡ್ರು, ಒಂದು 100 ಆರ್ಡ್ರ್ ಗಂಟ ಬಂದುಬಿಡ್ತಾಯಿತ್ತು ನನ್ನ ಡೈಲಿ. ಆ ಆರ್ಡ್ರದೆಲ್ಲ ಬರೆಯೋದು ಅಂತಂದರೆ ಅವಳಿಗೆ ಎಷ್ಟು ಹಿಂಸೆ ಆಯ್ತಿತ್ತು ಅಂತಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹಿಂಸೆ ಆಯ್ತಾಯಿತ್ತು ಶೈಲಿಗೆ. ಇವಾಗ ಏನಿಲ್ಲ, ಅದಿರೋದ್ರಿಂದ ತುಂಬಾ ಈಸಿಯಾಗಿ ಬೇಗನೆ ಅದು ಪ್ರಿಂಟೆಡ್ ಬಂದುಬಿಡ್ತದೆ. ಹಾಗಾಗಿ ಅದು ಕೂಡ ಪೂಜೆ ಎಲ್ಲ ಆಯಿತು. ಮತ್ತು ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ. ಮತ್ತು ಇದರಲ್ಲಿ ಸ್ಯಾರಿ ಕೂಡ ಯಾವ್ಯಾವ ಥರ ಬಂದಿದೆ ಏನು ಅಂತ ಕೂಡ ತೋರಿಸ್ತೀನಿ ವಿಡಿಯೋಲ್ಲಿ. ನೀವು ಪ್ರತಿಯೊಂದು ವಿಡಿಯೋ ನೋಡಿ ಲಾಸ್ಟ್ವರೆಗೂ ನಿಮ್ಗೆ ಯಾವ ಥರ ಸ್ಯಾರಿ ಬೇಕು ಅನ್ನೋದನ್ನ ನೀವು KP ಫ್ಯಾಷನಲ್ಲಿ ಬಂದು ಅಲ್ಲೂ ಕೂಡ ನೋಡ್ಬೋದು. ಮತ್ತು ನಮ್ಮದು ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀವಿ, ನೀವು ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಯಾವುದೇ ಸ್ಯಾರಿದು ಫೋಟೋ ಬೇಕಾದ್ರೂ ಕಳಿಸ್ಕೊಡ್ಬೋದು. ನಿಮ್ಗೆ ಎಲ್ಲ ಥರ ಸ್ಯಾರಿಗಳು ಕೂಡ ಬೆಸ್ಟ್ ಕ್ವಾಲಿಟಿ ಇವಾಗ ಸಿಗ್ತಾಯಿದೆ. ಬನ್ನಿ, ಇವತ್ತಿನ ವ್ಲಾಗ್ ಲಾಸ್ಟ್ವರೆಗೂ ನೋಡಿ. ಮತ್ತು ಸೊಪ್ಪೆಲ್ಲ ವಾಶ್ ಮಾಡಿ ಇಟ್ಟಿದೆ. ಸುನಿಲ್ ಮಟನ್ ಬೇಕು, ಮಟನ್ ತೊಗೊಂಡು ಬರ್ತೀನಿ ಅಂದ್ಕೊಂಡು ಹೋದರು. ಯಾಕೆಂದರೆ ಅವ್ರಿಗೆ ಇನ್ನೇನು ರಜಾ ಮುಗಿದು ಬರ್ತಾ ಇದೆ, ಅವ್ರು ಬಂದು ಬರೋದು ಗೊತ್ತಾಗಲ್ಲ, ಅವ್ರು ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಇನ್ನೇನು ಅಂದರೆ ದಿನಗಳಲ್ಲೇ ಮುಗ್ದೋಗ್ಬಿಡ್ತಾರೆ ರಜಾ. ಅವ್ರು ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ. ಆದರೆ ಅವ್ರು ಈ ಸತಿ ಬಂದಷ್ಟು ದಿನ ಅಂತೂ ಬರೀ ಇದೇ ಕೆಲಸದ ಮೇಲೆ ಅದು ಇದು ಅಂದ್ಕೊಂಡು ಓಡಾಡ್ಬಿಟ್ಟಿದ್ದಾರೆ. ಸೊಪ್ಪು ಕೂಡ ತೊಳೆದಿಟ್ಟೆ, ಎಲ್ಲ ಕಟ್ ಮಾಡಿಕೊಂಡು ಅವ್ರು ಮಟನ್ ತರ್ತೀನಿ ಹೋಗೋಣ, ಇನ್ನೇನಿಲ್ಲ, ಇದನ್ನ ಸುನಿ ಹೋಗೋರೆ. ಮತ್ತು ಇದನ್ನು ಪಲ್ಯ ಮಾಡಿಕೊಟ್ಬಿಡ್ತೀನಿ ಶೈಲಿಗೆ. ಶೈಲು ನಿಮಗೆ ಇದೆ ಇವತ್ತು ಪಲ್ಯ. ಮಟನ್ ಮಟನ್ ಚಿಕನ್ ಅಂತೀರ, ಏನು ರೀ ತಿಂತೀರಾ ಅಂದ್ಕೊಂಡು ಹೇಳ್ತಾ ಇದ್ಲು. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಇವಾಗ ಆದರೆ ತುಂಬ ಜನ ಮಾಂಗಲ್ಯ ಚೈನ್ಗಳೆಲ್ಲ ಪಂಚಲ್ಲಿ ಹೋದೆಲ್ಲ ಮಾಂಗಲ್ಯ ಚೈನೆಲ್ಲ ತಂದು ಮಾರ್ತಾಯಿದ್ರು. ನಾನು ಕೂಡ ನಿಮ್ಗೆ ಹೇಳಿದೆ, ಅದ್ರ ಬಗ್ಗೆ ಒಂದು ವೀಡಿಯೋ ಕೂಡ ಮಾಡಾಕಿದೆ. ಯಾಕೆ ನನಗೆ ಕ್ವಾಲಿಟಿ ಚೆನ್ನಾಗಿರೋದು ಕೊಟ್ಟಿಲ್ಲ. ಮತ್ತು ಅದು ತಂದೊಂದು ವಾರದಲ್ಲೇ ನಂದು ಫುಲ್ ಅದು ಫುಲ್ ಬ್ಲ್ಯಾಕಾಗೆ ಹೋಯಿತು. ಆದರೆ ಅದು ಈ ರೀತಿಯೂ ಇರಲಿಲ್ಲ ಬಿಡಿ. ಈಗ ನಿಮಗೆ ತೋರಿಸ್ತೀನಿ ನೋಡಿ. ಈ ಒಳ್ಳೆ ಈ ಗೋಲ್ಡ್ ಥರನೇ ಕಾಣಿಸ್ತಾ ಇದೆಯಲ್ಲ ಇದು, ನಿಜ ನೋಡಿದವ್ರು ಇದನ್ನು ಯಾರು ಕೂಡ ರೋಡ್ ಗೋಲ್ಡ್ ಅಂತ ಹೇಳಲ್ಲ. ಯಾಕೆಂದರೆ ಅಷ್ಟು ಫಿನಿಶಿಂಗ್ ಇದೆ, ಕಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಏನಕ್ಕೆ ತರಿಸಿ ಹಾಕೊಂಡಿದ್ದೀನಿ ಇದನ್ನು. ಮತ್ತು ಬೆಳ್ಳಿ ಚೈನ್ ಕೂಡ ಒಂದು ತೊಗೊಂಡಿದ್ದೆ. ಯಾಕೆ ಅಂತಂದರೆ ನಾನು ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ನನಗೆ ಅದು ಅಡ್ಜಸ್ಟ್ ಆಗಲಿಲ್ಲ ಅಂತಂದ್ಬಿಟ್ಟು ತೆಗೆದುಬಿಟ್ಟು ಒಂದು ಬೆಳ್ಳಿದು ಮಾಂಗಲ್ಯ ಚೈನ್ ತೊಗೊಂಡು ಹಾಕೊಂಡಿದ್ದೆ ನೋಡಿ. ಇವಾಗ ಇದನ್ನು ತಗೊಂಡು ಬಂದಿದ್ದೀನಿ. ಇದು ಏನಕ್ಕೆ ಹಾಕೊಂಡಿದ್ದೀನಿ ಅಂದರೆ ನೋಡೋಣ, ನನಗೆ 15ರಿಂದ 20 ದಿನದಲ್ಲೇ ಇದು ಗೊತ್ತಾಗೋಗುತ್ತೆ, ಇದು ಕಪ್ಪಾಗುತ್ತೋ ಅಥವಾ ಪ್ಯೂರೋ ಚೆನ್ನಾಗಿರುತ್ತೋ ಇರಲ್ಲೋ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾನು ಕೂಡ ಇದನ್ನು ತಂದು ಸೇಲ್ ಮಾಡೋಣ ಅಂದ್ಕೊಂಡಿದ್ದೀವಿ. ಈಗ ಹಂಗೆ ಸ್ಯಾರಿ ಮತ್ತು ಇವಾಗ ಬ್ಲೌಸ್ ಕೂಡ, ವರ್ಕಿಂಗ್ ಬ್ಲೌಸ್ ಕೂಡ ತಂದಿದ್ದೀವಿ. ಅದು ನಿಮಗೆಲ್ಲ ತೋರ್ತೀವಿ, ಸುಮ್ಮನೆ ಹೇಳ್ಕೊಂಡು ಹೋಗ್ತಿರಾಗಲ್ಲ. ಎಲ್ಲ ಬಾಕ್ಸಲ್ಲಿ ಬಂದಿದೆ, ಎಲ್ಲ ಬಿಚ್ಚಿ ತೋರಿಸ್ಬೇಕಲ್ಲ, ಹಂಗಾಗಿ ತೋರಿಸಿಲ್ಲ. ಯಾಕಂದರೆ ಇವತ್ತಿನ ದಿನ ಅದಕ್ಕೂ ಕೂಡ ಅದು ಬ್ಲೌಸ್ದು ಹೇಳ್ತೀನಿ, ಯಾಕಂದರೆ ಆಲ್ರೆಡಿ ಮಾಂಗಲ್ಯ ಚೈನ್ ಮಾತಾಡ್ತಾ ಅಲ್ಗೊಟ್ಟೋದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಹೋಗ್ತೀರಾ. ಅದು ಕೂಡ ಇದೆ. ಇವಾಗ ಮಾಂಗಲ್ಯ ಚೈನ್ದು ಕೂಡ ನಾನು ತಗೊಂಡು ಬಂದಿದ್ದೀನಲ್ವಾ ನೋಡಿ, ನಿಜ ಹೇಳ್ಕೋಬೇಕು ಅಂದರೆ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ನೋಡಿ. ಇದನ್ನು ನಾನು ಒಂದು 15ರಿಂದ ಒಂದು 20 ದಿನ ಹಾಕೋಣ ಅಂತ ನಾವು ಡೈಲಿ ವಾಶ್ ಮಾಡ್ತೀನಿ. ನೀರು ಹಾಕಿ ನಾನು ವಾಶ್ ಮಾಡಿಬಿಟ್ಟೆ ಹಾಕೊಳ್ಳೋದು. ಯಾಕೆ ನಾನು ಸ್ನಾನಕ್ಕೆ ಹೋದಾಗ ಯಾವಾಗಲೂ ಸ್ವಲ್ಪ ಸೋಪ್ ತಗೊಂಡು ತೊಳೆದು ಬಿಟ್ಟು ನೀರು ಹಾಕಿನೇ ತೊಳೆಯೋದು. ಹಾಗಾಗಿ ತೊಳೆದು ನನ್ನ ಕುತ್ತಿಗೆಲ್ಲ ಹಾಕ್ಕೊಂಡು ಇದೇನೂ ಆಗಿಲ್ಲ, ಮತ್ತು ಇಚ್ಚಿಂಗ್ ಆಗೋದಾಗೋದು, ಮತ್ತು ರ್ಯಾಸಸ್ ಆಗೋದು, ಮತ್ತು ಇದು ಬ್ಲ್ಯಾಕ್ ಆಗೋದು, ಇದು ಯಾವುದೂ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಇದೇ ಬೆಸ್ಟ್ ಕ್ವಾಲಿಟಿನ ತಂದು ನಾನು ಸೇಲ್ ಮಾಡೋಣ ಅನ್ನೋದಕ್ಕೋಸ್ಕರ ತಂದು ಹಾಕ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಖಂಡಿತವಾಗ್ಲೂ ನಮಗೆ ಕಸ್ಟಮರ್ ತುಂಬ ಮುಖ್ಯ ಆಗ್ತಾರೆ. ನಾವೇನು ದುಡ್ಡನ್ನ ಆಸೆಗೆ ನಾವು ಸೇಲ್ ಮಾಡ್ತೀವಿ ಅಂದ್ಬಿಟ್ಟು ತರೋದು, ಮಾರ್ಬಿಡೋದು, ಅವ್ರು ತಗೊಳ್ಳೋದು, ಈಗ ಮತ್ತು ಅವ್ರಿಗೆ ರ್ಯಾಸಸ್ ಆಯಿತು, ಬ್ಲ್ಯಾಕ್ ಆಯಿತು, ಮತ್ತು ಇದು ಕಟ್ಟಾಯಿತು, ಇನ್ನೊಂದಾಯಿತು ಅನ್ನೋದೆಲ್ಲ ಬೇಡ. ಅವ್ರು ಹೇಳಿದ್ದಾರೆ ಇದನ್ನೆಲ್ಲ ಪೀಸು ಪೀಸು ಎಕ್ಸ್ಚೇಂಜ್ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅದರಲ್ಲೂ ಕೂಡ ನನಗೆ ಮೇನ್ ಏನು ಅಂತಂದರೆ ಎಕ್ಸ್ಚೇಂಜ್ ಓಕೆ, ಕಟ್ಟಾದ್ರೆ ಇನ್ನೊಂದಾದರೆ, ಆದರೆ ಬ್ಲ್ಯಾಕ್ ಆಗಬಾರ್ದು ತಕ್ಷಣಕ್ಕೆ, ಮತ್ತು ನಮಗೆ ರ್ಯಾಸಸ್ ಆಗಬಾರ್ದು. ನಾನು ಕುತ್ತಿಗೆ ನೋಡ್ಬೇಕಾಯ್ತು, ಅದು ಆಗ್ತಿರ್ಬೇಕಾದ್ರೆ ಫುಲ್ಲು ಹೆಂಗಾಗಿತ್ತು ಅಂತಂದರೆ ಇಲ್ಲೆಲ್ಲ ಫುಲ್ಲು ರ್ಯಾಸಸ್ ಆಗಿ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲೆಲ್ಲ ರ್ಯಾಸಸ್ ಥರ ಆಗ್ಬಿಟ್ಟಿತ್ತು. ಆ ಥರ ಯಾವುದೂ ಆಗಬಾರ್ದು ಅಂತ ಅನ್ನೋದಕ್ಕೋಸ್ಕರನೇ ನನೀಗ ಆಲ್ರೆಡಿ ಇದನ್ನು 3 ದಿನ ಆಗಿದೆ ಹಾಕ್ಕೊಂಡು, ಕುತ್ತಿಗೆಗೆ ಹಾಕ್ಕೊಂಡು 3 ದಿನ ಆಗಿದೆ. ಇನ್ನೊಂದು 4-5 ದಿನ ಅದಲ್ಲೇ ನನಗೆ ಗೊತ್ತಾಗೋಗುತ್ತೆ. ಡೈಲಿ ಕುತ್ತಿಗೆಲಿದ್ದರೆ ಇಚ್ಚಿಂಗ್ ಆಗೋದು ನನಗೆ ಒಂದೇ ದಿನ ಗೊತ್ತಾಗುತ್ತೆ. ಮತ್ತು ಇದೇನಾದ್ರು ಕಲರ್ ಏನಾದ್ರು ಶೇಡ್ ಆಯಿತು ಅಂದರೆ ನನಗೆ ಈ ಜಾಗದಲ್ಲಿ ಗೊತ್ತಾಗೋಗುತ್ತೆ, ಕಲರು ಚೆನ್ನಾಗಿದೆಯಾ, ಹೋಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗೋಗುತ್ತೆ. ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ರೆಗ್ಯುಲರಾಗಿ. ನೋಡೋಣ, ಖಂಡಿತ ಇದು ಏನಿಲ್ಲ ಚೆನ್ನಾಗಿದೆ ಕ್ವಾಲಿಟಿ ಅಂತಂದರೆ ಖಂಡಿತವಾಗ್ಲೂ ನಾನು ಕೂಡ ಪಂಚಲೋಹ ಜ್ಯುವೆಲರಿನ ತಂದು ಸೇಲ್ ಮಾಡೋಣ ಅಂತ ಅಂದ್ಕೊಂಡು, ಮಾಂಗಲ್ಯ ಚೈನ್ ಮಾತ್ರ. ಆಮೇಲೆ ನೋಡೋಣ ಮುಂದೆ ಹೋಯ್ತಾ ಹೋಯ್ತಾ ಮಾಂಗಲ್ಯ ಚೈನ್ ತೊಗೊಂಡು ಬಂದು ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಮತ್ತು ಬ್ಲೌಸ್ದು ಅಂತ ಹೇಳಿದೆ, ಬ್ಲೌಸ್ದು ಕೂಡ ತೊಗೊಂಡು ಬಂದಿದ್ದೀವಿ. ಇವಾಗ ಒಂದು ಬ್ಲೌಸ್ ಪೀಸ್ ತಗೋಬೇಕು, ಅದನ್ನ ಸ್ಟಿಚ್ ಕೇವಲ ನಮ್ಮ ಸ್ಯಾರಿನೇ ತೊಗೊಂಡಿರ್ತೀವಿ, ಸಿಂಪಲ್ ಸ್ಯಾರಿದು ಅದು ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ತೀವಿ ಅಂದರೆ ಸಿಂಪಲ್ ಎಲ್ಲ ನಾವು ಇರೋ ಜಾಗದಲ್ಲಿ 500 ರೂಪಾಯಿ 600 ರೂಪಾಯಿ ತಗೊಳ್ತಾರೆ. ಅದೇ ಸ್ವಲ್ಪ ಹಳ್ಳಿಗಳಲ್ಲಾದರೆ 300 ರೂಪಾಯಿಗಿಂತ ಒಳಗಡೆ ಸ್ಟಿಚಿಂಗೇ ಇರೋದಿಲ್ಲ ಹಳ್ಳಿಗಳಲ್ಲಿ. ಇನ್ನು ಬೇರೆ ಬೇರೆ ಸಿಟಿಗಳೆಲ್ಲ ಕೇಳಬೇಕಾ. ಅಂಥದ್ರಲ್ಲಿ ಬ್ಲೌಸ್ಗೆ ವರ್ಕಿಂಗ್ ಆಗಿ ಎಲ್ಲ ಹ್ಯಾಂಡ್ ವರ್ಕ್ ಆಗಿ ಬ್ಲೌಸ್ ಸ್ಟಿಚಿಂಗ್ ಆಗಿ ಅವರು 32 ಸೈಜಿಂದ 40 ಸೈಜ್ವರೆಗೂ ಇರೋಂಥವ್ರು ಅವರು ಅಡ್ಜಸ್ಟಬಲ್ ಮಾಡ್ಕೋಬೋದು. ಅಂದರೆ ಚಿಕ್ಕದು ಮಾಡಿಸ್ಕೋಬೋದು, ದೊಡ್ಡದು ಕೂಡ ಮಾಡಿಸ್ಕೋಬೋದು. ಆ ರೀತಿ ಒಂದು ಬ್ಲೌಸ್ಗಳನ್ನು ನಾವು ತರಿಸಿದ್ದೀವಿ, ಅದನ್ನು ಕೂಡ ತೋರಿಸ್ತೀವಿ. ವರ್ಕಿಂಗ್ ಬ್ಲೌಸ್ಗಳು ತುಂಬ ಚೆನ್ನಾಗಿದೆ. ಆ ಥರದೊಂದು ಬ್ಲೌಸ್ ಇದ್ದರೆ ಸಾಕು, ಯಾವ ಸ್ಯಾರಿ ಬೇಕಾದ್ರೂ ಮನೇಲಿರೋದನ್ನ ಹಾಕ್ಕೊಂಡು ಹೋಗ್ಬೋದು, ಬಾರ್ಡರ್ ಸ್ಯಾರಿ ಎಲ್ಲನೂ ಆ ಥರದ್ದು ಕೂಡ ತಂದಿದ್ದೀವಿ. ಹಂತ ಹಂತವಾಗಿ ಹಂತ ಹಂತವಾಗಿ ನಾವೆಲ್ಲ ಕೂಡ ಒಂದೊಂದಾಗಿ ತರೋಣ. ಅಂದರೆ ನಾನು ಪ್ರತಿಯೊಂದು ಕೂಡ ಚೆಕ್ ಮಾಡಿ ತರಬೇಕು ಅಂದ್ಕೊಂಡಿದ್ದೀನಿ. ಸುಮ್ಮನೆ ಅಡ್ಡದಿಡ್ಡಿಗೆ ಯಾವುದನ್ನಾದರೂ ತಂದು ಕೊಡೋದು ಬಿಡೋದು ಈ ಥರ ಎಲ್ಲ ಯಾವುದು ಬೇಡಪ್ಪ ಅಂತಂದ್ಬಿಟ್ಟು. ಇವಾಗ ಸ್ವಲ್ಪ ಸುನೀಲ್ ಮಟನ್ ತರಕ್ಕೆ ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ಶೈಲಿಗೆ ಸೊಪ್ಪನ್ನ ಕೊಟ್ಬಿಟ್ಟು ಇನ್ನು ಮುಂದಕ್ಕೆ ಸಣ್ಣ ಪುಟ್ಟ ಮತ್ತು ಇನ್ನೊಂದು ಮನೆ ಕೆಲ್ಸಕ್ಕೆ ಬರ್ತಾಯಿದ್ರಲ್ವ ಪಾಪ, ಇವತ್ತು ಬಟ್ಟೆ ವಾಶ್ ಮಾಡಲಿಕ್ಕೆ ಅಂತ ಬರ್ತಾಯಿದ್ರು ಶಾಂತಮ್ಮ.
ಒಂದು ನಿಮಿಷ. ಮತ್ತು ನಮ್ಮ ಮನೆಗೆ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಬರ್ತಾಯಿದ್ರು, ಮನೆ ಕ್ಲೀನಿಂಗ್ ಎಲ್ಲ ಬರ್ತಾಯಿದ್ರು. ಅಂದರೆ ಬಟ್ಟೆ ವಾಶ್ ಮಾಡಲಿಕ್ಕೆ ಸಾಯಂಕಾಲ ಬರ್ತಾಯಿದ್ರು, ಮನೆಗೆಲ್ಲ ಕ್ಲೀನ್ ಮಾಡೋಕ್ಕೆ ಬೆಳಗ್ಗೆ ಟೈಮ್ ಒಬ್ಬರು ಬರ್ತಾಯಿದ್ರು. ಇವಾಗ ದಿಢೀರಂತ ಇಬ್ಬರು ಕೂಡ ಒಂದೇ ಸರಿ ಕೆಲಸ ಬಿಟ್ಟಿರೋದು. ಒಬ್ರು 10ನೇ ತಾರೀಕಂಟ, ಒಬ್ಬರು 15ನೇ ತಾರೀಕಂಟ ಅಂತ ಇತ್ತು. 10ನೇ ತಾರೀಕಂಟ ಅಂದರೆ ಪಾಪ ಏನಕ್ಕೆ ಕೆಲಸ ಬಿಟ್ಟರು ಅಂತಂದರೆ, ಶಾಂತಮ್ಮ ಅಂತ ಬರ್ತಾರಲ್ಲ ಬಟ್ಟೆ ವಾಶ್ ಮಾಡೋಕ್ಕೆ, ತುಂಬ ನಿಜವಾಗ್ಲೂ ಒಳ್ಳೆ ಹೆಂಗಸು ಹೇಳ್ಕೋಬೇಕು ಅಂದರೆ. ಯಾಕೆಂದರೆ ಆ ಥರದವ್ರು ಯಾರೂ ಕೂಡ ಸಿಗಲ್ಲ. ಶೈಲು ಡೆಲಿವರಿ ಆ ಟೈಮ್ನಿಂದ ಇಲ್ಲಿವರೆಗೂ ಕೂಡ ಅವರು ಎಲ್ಲ ಬಟ್ಟೆ ವಾಶ್ ಮಾಡಿ ಪಾಪ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ಓದೋದು ಇವತ್ತು ತುಂಬ ನನಗೆ ಬೇಜಾರಾಯಿತು. ಅವ್ರು ನೆನ್ನೆನೇ ಬಂದು ಎಲ್ಲ ಬಟ್ಟೆ ವಾಶ್ ಮಾಡಿಬಿಟ್ಟು ಹೇಳ್ಬಿಟ್ಟು ಹೋಗಿದ್ರು. ಇವತ್ತು ಬೆಳಗ್ಗೆ ಬಂದುಬಿಟ್ಟು ಮತ್ತು ಅವ್ರು ಕೊಡ್ಬೇಕಾದ್ರೆ ಅಮೌಂಟ್ ಇಸ್ಕೊಂಡು ಮತ್ತು ಬೆಳಗ್ಗೆನೇ ಬಂದು ಹೇಳ್ಬಿಟ್ಟು ಹೋದರು. ನಿಜವಾಗ್ಲೂ ಅವರು ನಮ್ಮ ಮನೆಯವ್ರು ಹೊರಗಡೆ ಬರ್ತೀನಿ ಅಂತಂದಾಗ ನಾನು ಈಚೆ ಹೋಗಲೇ ಇಲ್ಲ. ಯಾಕೆ ನನಗೆ ಇಷ್ಟ ಆಗಲಿಲ್ಲ ಅವ್ರನ್ನ. ನಿಜವಾಗ್ಲೂ ಅವ್ರನ್ನ ಹೇಳ್ಬೋದು, ಬೇರೆಯವರೆಲ್ಲ ಹೇಳ್ಕೊತಾರೆ, ಅಯ್ಯೋ ನೀವು ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ. ನಾನು ಅವ್ರನ್ನ ಇಲ್ಲಿವರೆಗೂ ಹೊಗಳೇ ಇಲ್ಲ, ಅವ್ರ ಮುಂದೆ ಏನೂ ಹೇಳ್ಕೊಂಡಿಲ್ಲ. ನನ್ನ ಕೈಲಿ ಏನಾಗುತ್ತೆ ಅದನ್ನು ಮಾತ್ರ ಅವ್ರಿಗೆ ಮಾಡಿಕೊಟ್ಟು ಮಾಡಿದ್ದೀನಿ. ಅಂದರೆ ಪಾಪ ಅವ್ರು ಎಷ್ಟು ಒಂದು ಬಟ್ಟೆ ಎಲ್ಲ ವಾಶ್ ಮಾಡಿ ನಮ್ಗೆ ಎಷ್ಟು ಇದಾಗಿದ್ರು ಅಂತಂದರೆ ಹೇಳ್ಕೋಬೇಕು ಅಂದರೆ, ಅವ್ರು ಹೋಗ್ಬೇಕಾದ್ರೆ ನಾನು ಇಲ್ಲಿ ವಿಂಡೋಸಲ್ಲಿ ಇಲ್ಲಿ ಕಿಚನಲ್ಲಿ ಇದ್ದೆ. ನಮ್ಮ ಮನೆಯವ್ರು ಹೇಳಿದ್ರು ಬರ್ತೀನಿ ಅಂತಂದಾಗ ಸರಿ ಆಯಿತು ಅಂದರು. ನಾನು ಅವ್ರಿಗೆ ದುಡ್ಡೆಲ್ಲ ಕೊಟ್ಬಿಟ್ಟು ನಾನು ಕಿಚನ್ ಬಂದುಬಿಟ್ಟು ಅವ್ರು ಇಲ್ಲಿ ಹೋಗ್ಬೇಕಾದ್ರೆ ಶಾಂತಮ್ಮ ಸರಿ ಬರ್ತೀರಾ, ಹೋಗಿ ಬನ್ನಿ, ಇನ್ನೊಂದು ಸರಿ ಬರ್ತೀರಲ್ಲ ಮನೆಗೆ ಬಂದು ಹೋಗಿ ಅಂತಂದೆ. ಅಂದರೆ ಅವ್ರು ಇಲ್ಲೇ ಹತ್ರದಲ್ಲಿರೋದು, ಅವ್ರ ಮಗ ಸೊಸೆ ಎಲ್ಲ ಹತ್ರದಲ್ಲಿರ್ತಾರೆ. ಅವ್ರ ಮಗಳು ಡೆಲಿವರಿ ಇನ್ನು ನಾಳಿದ್ದೇನೋ ಕರ್ಕೊಂಡು ಬರ್ತಾ ಇರೋದು, ಅವ್ರ ಗಂಡನ ಮನೆಯಿಂದ ಇವ್ರ ಮನೆಗೆ ಕರ್ಕೊಂಡು ಬಂದು ಡೆಲಿವರಿ ಎಲ್ಲ ಇರುತ್ತಲ್ಲ, ಹಂಗಾಗಿ ಕರ್ಕೊಂಡು ಬರ್ತಾಯಿದ್ದೀವಿ ಅಂತಂದರು. ಹಾಗಾಗಿ ಅವರು ಕೂಡ ಪಾಪ ಹೋದರು. ಇನ್ನು ನಮ್ಮ ಮನೆ ಕೆಲಸ ಮಾಡಲಿಕ್ಕೆ ಅಂತ ಪದ್ಮ ಬರ್ತಿದ್ರಲ್ಲ, ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಅಡ್ಜಸ್ಟ್ ಆಗಿದ್ರು. ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ಅವರು ಕೂಡ ಇವಾಗ ಇದ್ದೀರಂತ ಅವರು ಬರ್ತಾಯಿಲ್ಲ. ಏನಕ್ಕೆ ಅಂತಂದರೆ ಮಧ್ಯಾಹ್ನದ ಮೇಲೆ ಬರ್ತೀವಿ ಅಂತಂದ್ರು ಲೇಟಾಗಿ. ಅಂದರೆ ನಮಗೆ ಬೆಳಗ್ಗೆ ಟೈಮೇ ಮನೆ ಕೆಲಸ ಎಲ್ಲ ಆಗಬೇಕು. ಅವ್ರಿಗೂ ಕೂಡ ಮನೆ ಕಡೆ ಅಂದಮೇಲೆ ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಈಗ ಅತ್ತೆ ಆಗ್ಬೋದು, ಮಕ್ಕಳಾಗ್ಬೋದು, ಅವರೆಲ್ಲರೂ ನೋಡ್ಕೊಳೋದು ಸ್ವಲ್ಪ. ಅವರು ಅತ್ತೆ ಎಲ್ಲ ಹೊರಗಡೆ ಅಲ್ಲಿ ಇದ್ರು ಊರಲ್ಲಿ, ಅವ್ರಿಗೂ ಕೂಡ ಹುಷಾರಿಲ್ಲದೆ ಈಗ ಅವ್ರ ಮನೆಗೆ ಕರ್ಕೊಂಬಂದು ಇರ್ಸ್ಕೊಳ್ಳೋದ್ರಿಂದ ಅವ್ರು ಬೆಳಗ್ಗೆ ಎದ್ದು ಊಟ ತಿಂಡಿ ಕಾಫಿ ಅವರು ಮೆಡಿಷನ್ ಇದೆಲ್ಲ ನೋಡ್ಕೊಳ್ಳೋ ಅಂಥದ್ದು ಅವ್ರಿಗೂ ಇರುತ್ತೆ. ಪಾಪ ಅವರು ಐದಾರು ಮನೆ ಕೆಲಸ ಒಪ್ಕೊಂಡಿರ್ತಾರೆ. ಈಗ ಬೆಳಗ್ಗೆನೇ ನಮ್ಮ ಮನೆಗೆ ಬರ್ಬೇಕಾದ್ರೆ ಅವರು 4:30 5 ಗಂಟೆಗೆ ಎದ್ದು ಅದೆಲ್ಲ ಮಾಡೋಕ್ಕಾಗಲ್ಲ. ಬಂದರೆ ಅಕ್ಕ ಮಧ್ಯಾಹ್ನದ ಮೇಲೆ ಬರ್ತೀನಿ ಅಂದರು. ಹಂಗಾಗಿ ಅದು ಕೂಡ ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಇವತ್ತಿನಿಂದ ಬರ್ತಾ, ಅಂದರೆ ಇವತ್ತಿನಿಂದಲೂ ಅವ್ರು 15 ದಿನ ಗಂಟೆ 15ನೇ ತಾರೀಕು ಗಂಟೆ ಟೈಮ್ ಇತ್ತು ಹಾಗೆ ಹೇಳಿದರು. ಅಷ್ಟರಲ್ಲಿ ನಮ್ಮ ಮನೆಯವರು ಒಬ್ಬರಿಗೆ ಹೇಳಿ ಪಾಪ ಅವ್ರು ಬಂದು ನಿನ್ನೆ ನೋಡ್ಕೊಂಡೋಗಿದ್ರು. ಇವತ್ತು ನಮ್ಮ ಪದ್ಮ ಕೂಡ ಬಂದು ಮನೆ ಕೆಲಸ ಮಾಡಿದ್ರು. ಅವರು ಕೂಡ ಬಂದಾಗ ಅಂದರೆ ಸ್ವಲ್ಪ ಗೊತ್ತಾಗಬೇಕಲ್ಲ, ಅವರು ಬಟ್ಟೆ ವಾಶ್ ಮಾಡಿ ಪಾತ್ರೆ ತೊಳೆದು ಮನೆ ಒರೆಸೋದು ಅಂತಂದರೆ ಅವ್ರು ಹೆಂಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಇವತ್ತೊಂದಿನ ಬಂದೋಗಲಿ, ನಾಳೆಯಿಂದ ಆಯಿತು ಬರಬೇಡ ಕಣಮ್ಮ ಅಂತ ಪದ್ಮನಿಗೆ ಹೇಳಿದ್ದೀನಿ. ಪದ್ಮ ಇವತ್ತು ಬಂದು ಎಲ್ಲ ಕೆಲಸ ಮಾಡಿ ಮತ್ತು ಹೊಸಬರು ಬಂದಿರೋ ಅವರು ಕೂಡ ಬಂದಿದ್ರು. ಅವರು ಬಂದಾಗ ಇವತ್ತು ಎಲ್ಲ ಫುಲ್ಲು ಅವ್ರ ಕೈಲಿ ಬೇರೆ ಕೆಲಸ ಏನಿಲ್ಲ, ಸ್ವಲ್ಪ ಕ್ಲೀನಾಗಿ ಎಲ್ಲ ವಾಶ್ ಇದೆಲ್ಲ ಒರೆಸಿಸ್ಕೋಬೇಕಾಯ್ತು. ನೀಟ್ ಮಾಡಿಸ್ಕೊಂಡು ಪಾತ್ರೆ ಜೋಡಿಸೋ ಜಾಗ ಎಲ್ಲ ಒರೆಸಿ ಇವತ್ತು ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು ಕೆಲಸ ಮಾಡಿಸ್ದೆ. ಪಾಪ ಆ ಹುಡುಗಿ ಕೂಡ ತುಂಬ ಅಂದರೆ ಚಿಕ್ಕ ವಯಸ್ಸು ಹುಡುಗಿನೇ, ನಮಗಿಂತ ಚಿಕ್ಕ ಹುಡುಗಿ, ಸ್ವಲ್ಪ ಓಕೆ ಹಾಗಾಗಿ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ ಅವರು ಕೂಡ. ಸದ್ಯ ಇವರಿಬ್ಬರು ಹೋಗೋಷ್ಟ್ರಲ್ಲಿ ಇನ್ನೊಬ್ರು ಬಂದಿದ್ದಾರೆ, ಅವರು ಕೂಡ ಇವ್ರು ಹೆಂಗೆ ಮಾಡಿಕೊಟ್ರು ಹಂಗೆ ಮಾಡ್ಕೊಟ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನು ಮಾಡ್ತಾರೋ ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ, ನೋಡೋಣ ಹೇಗೆ ಅಂತ.
ಎಸ್ ನೋಡಿ, ಇವಾಗ ಎಲ್ಲ ಬಟ್ಟೆಗಳು ಕೂಡ ಓಪನ್ ಮಾಡಬೇಕು. 3 ಡೇಸ್ ಆಯಿತು ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ 3 ದಿನ ಟೈಮ್ ತಗೊಳ್ತು ನಮಗೆ. ಇವಾಗ ತಾನೇ ಬಂದು ಇವಾಗ ಇಲ್ಲಿದೆ, ಇವಾಗ ಇನ್ನೂ ಬರೋದಂಥದ್ದಿದೆ. ಸದ್ಯಕ್ಕೆ ಇವಾಗ ಇಷ್ಟು ಬಂದಿದೆ, ಇದನ್ನ ಇವಾಗ ಓಪನ್ ಮಾಡಬೇಕು. ಫೈನಲಿ ಸ್ಯಾರೀಸ್ ಎಲ್ಲ ಓಪನ್ ಮಾಡಿದ್ದೀವಿ. ಬಾಕ್ಸ್ಗಳೆಲ್ಲ ಇನ್ನೂ ಬಾಕ್ಸ್ ಬರೋಂಥದ್ದಿದೆ ಅಲ್ವಾ, ಹಾಗಾಗಿ ಇದೆಲ್ಲ ಸ್ಯಾರಿಗಳನ್ನ ಓಪನ್ ಮಾಡಿದ್ದೀವಿ. ಒಂದೊಂದು ಒಂದೊಂದು ಕ್ವಾಲಿಟಿ ತುಂಬಾ ಸ್ಯಾರಿಗಳು ಚೆನ್ನಾಗಿದೆ. ಇಲ್ಲಿ ಒಂದೇ ಥರ ವೆರೈಟೀಸ್ ನಾವು ತರಿಸಿಲ್ಲ, ತುಂಬ ರೈಟ್ ಕೂಡ ಬೇರೆ ಬೇರೆ ಇದೆ, ಮತ್ತು ಕ್ವಾಲಿಟಿ ಕೂಡ ಬೆಸ್ಟ್ ಕ್ವಾಲಿಟಿ ಇದೆ. ಯಾವುದು ಲೋ ಕ್ವಾಲಿಟಿ ಸ್ಯಾರೀಸ್ ಅಂತೂ ಯಾವುದೂ ತರಿಸಿಲ್ಲ, ಬೆಸ್ಟ್ ಕ್ವಾಲಿಟಿ. ಮತ್ತು ಸೆಲೆಬ್ರಿಟಿ ಸ್ಯಾರೀಸ್ ಕೂಡ ತುಂಬಾ ಚೆನ್ನಾಗಿ ಅದು ಕೂಡ ತರಿಸಿದ್ದೀವಿ. ನಿಮಗೆ ಒಂದೊಂದು ಸ್ಯಾರಿ ಯಾವ್ಯಾವ ಥರ ಬಂತು ಏನು ಪ್ರತಿಯೊಂದು ನೀವು ನೋಡಿ ತೊಗೋಬೇಕು ಅಂದರೆ KP ಫ್ಯಾಷನ್ಗೆ ಬನ್ನಿ. ಯೂಟ್ಯೂಬು ಶೈಲು ಸುನಿಲ್ ವ್ಲಾಗ್ ಇದೆಯಲ್ಲ, ಅಲ್ಲೂ ಕೂಡ ನೋಡಿ, ಅದರಲ್ಲೂ ಕೂಡ ನೋಡಿ, ನಿಮಗೆ ಒಳ್ಳೊಳ್ಳೆ ಅಪ್ಡೇಟ್ ಬರ್ತಾ ಇರುತ್ತೆ ಇನ್ಮೇಲೆ. ಕ್ಯಾಟ್ಲಾಗ್ ಅದು ಅಲ್ಲಿರಲಿ ಒಂದು ಸೈಡು, ಅದು ತುಂಬ ಚೆನ್ನಾಗಿದೆ ಬಿಡೋದು. ನೋಡಿ ಸ್ಯಾರಿಗಳೆಲ್ಲ ಫುಲ್ಲು ಸ್ಯಾರಿಗಳೆಲ್ಲ ಜೋಡಿಸ್ತಾ ಇದ್ದಾಳೆ ಶೈಲು. ಈ ಸೈಡ್ ಇರೋದೆಲ್ಲ ಫುಲ್ ಕ್ಯಾಟ್ಲಾಗ್ ಸ್ಯಾರಿ, ಫೋಟೋಶೂಟ್ಗಾಗ್ಬೋದು, ವೇರ್ ಮಾಡ್ಲಿಕ್ಕಾಗ್ಬೋದು. ಎಷ್ಟು ಮಸ್ತಿದೆ ಸ್ಯಾರಿ ಅಂತಂದರೆ ನೋಡೋದಕ್ಕಿಂತ ಬಟ್ಟೆ ಅದು ಹಿಡಿದು ನೋಡಿದಾಗ್ಲೇ ಉಟ್ಕೊಂಡಾಗ್ಲೇ ಗೊತ್ತಾಗೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಯಾರಿ ನೀವು ನೋಡಿದ್ದೀರಾ? ನೋಡೋಕೆ ಮಾತ್ರ ಸಿಂಪಲ್ ಆದರೆ ಬಟ್ಟೆ ಹಾಕೊಂಡ್ರೆ ಅಫಿಷಿಯಲ್ ಲುಕ್ ಅಂತೂ ಸಖತ್ತಾಗಿರುತ್ತೆ. ನೀವು ಎಷ್ಟು ವಾಶ್ ಮಾಡಿ ಏನು ಮಾಡಿ ಅದು ಸ್ಯಾರಿ ಆಗಿರಬೇಕು ಹಾಗೇ ಇರುತ್ತೆ, ಒಂದು ಚೂರು ಏನಾಗಲ್ಲ ಅವೆಲ್ಲ. ನೋಡಿ ಎಲ್ಲ ಥರ ಸ್ಯಾರಿನೂ ಕೂಡ ತರಿಸಿದ್ದೀವಿ ನೋಡಿ. ಕ್ಯಾಟ್ಲಾಕ್ ಎಲ್ಲಪ್ಪ?
ತೋರಿಸ್ಲಾ?
ನೋಡಿ ಇದು ಕ್ಯಾಟ್ಲಾಗ್ ಸ್ಯಾರಿ ನಾವು ತರಿಸಿದ್ದೀವಲ್ಲ ನೋಡಿ. ಇಲ್ಲ ಇಲ್ಲಿದೆಯಲ್ಲ ಸೇಮ್ ಸ್ಯಾರಿ ಇದು ನೋಡಿ, ಹಿಂಗೆ ಬರುತ್ತೆ. ಈ ಥರ ಬ್ಲೌಸ್ ಆಗ್ಬೋದು, ಸ್ಯಾರಿ ಆಗ್ಬೋದು, ಸಾಫ್ಟಲ್ಲಿ ತುಂಬಾ ಚೆನ್ನಾಗಿದೆ. ಇದು ಕ್ಯಾಟ್ಲಾಕೆ ಬಂದುಬಿಟ್ಟಿರುತ್ತೆ ನೋಡಿ. ಒಂದೊಂದು ಸ್ಯಾರಿಗೂ ಒಂದೊಂದು ಕ್ಯಾಟ್ಲಾಕು ನೋಡಿ ಹೀಗಿದೆ. ಈ ಥರ ಸ್ಯಾರಿಗಳು ತುಂಬ ಕ್ವಾಲಿಟಿ ಸ್ಯಾರಿ ಅಂತೂ ಸಖತ್ತಾಗಿರುತ್ತೆ. ಮುದ್ರಕೊಳ್ಳೋದಾಗ್ಬೋದು, ರಫ್ ಆ ಥರ ಏನಿಲ್ಲ, ನೀವು ಹೆಂಗೆ ಕೂರಿಸ್ತೀರ ಹಂಗೆ ಕೂರುತ್ತೆ ಈ ಸ್ಯಾರಿ. ಇದೆಲ್ಲ ಸ್ಯಾರಿನೂ ಇದೆ. ಇಲ್ಲಿ ಏನೇನಿದೆ ಇದೆಲ್ಲ ಕಲರ್ ಸ್ಯಾರಿ ಕೂಡ ಇದೆ ನೋಡಿ. ನೋಡಿ
ಹಲೋ ಮ್ಯಾಮ್, ಹೇಳಿ. ಹಾಂ ಮ್ಯಾಮ್. ಹಾಂ ಹೌದು ಮ್ಯಾಮ್.
ಎಷ್ಟು ಕಲರ್ ಸ್ಯಾರೀಸ್.
ಮ್ಯಾಮ್ ಕೇಳಿಸ್ತಿಲ್ಲ.
ಹಾಂ ಇಲ್ಲ ಸಾಕು, ಆಫ್ ಮಾಡಿಬಿಡು. ಹ್ಞೂ ಫುಲ್ಲು ಕೆಲಸಗಳು.
ನೀರಂತ ತಗೋ ಪರು. ಏನದು ಪರ? ನಿಮ್ಮದು ಈಗ ಅದೇ ಮುಖ್ಯನಪ್ಪ.
ಸುನೀಲ್, ಸುನೀಲ್, ಹಾಕ್ಬೇಡ, ಕವರ್ ಹಾಕ್ಬೇಡ, ಈಗ ವಿಡಿಯೋ ಮಾಡ್ಕೋತೀನಿ ನಾನು.
ಯಾಕವ?
ಏ, ಒಂದ್ ತೆಗೆದು ತೋರ್ಸ್ಕೊಳ್ಳೆ ಇದ್ರಲ್ಲಿ.
ಸುನೀಲ್, ಯಾವ ಕಲರ್ಸ್ ಇದೆ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಈಗ ಹಿಡ್ದು.
ಹಾಂ. ಹಂಗೆ ಒಳಗಡೆ ಪ್ಯಾಕ್ ಮಾಡಿ ಇಟ್ಟಿರ್ತೀನಿ ಬಿಡು ಹಂಗೆ.
ಬೇಡ, ಮತ್ತೆ ತೆಗೆದು ಈಗ ಒಂದು ಮಾಡ್ಬಿಟ್ರು.
ಏ, ಊಟ ಮಾಡ್ಕೊಬಿಡೆ.
ಮತ್ತೆ ಯಾಕೆ ತೆಗಿತೀಯಮ್ಮ ಹಂಗೆ ತೋರ್ಸೋಕ್ಕೆ ಕವರಲ್ಲಿ?
ಸುನೀಲ್.
ಅಡುಗೆ ಎಲ್ಲ ರೆಡಿ. ಮಟನ್ ಸಾಂಬಾರು ಮಾಡಿದ್ದೀನಿ, ಮತ್ತು ಇಲ್ಲಿ ರೈಸ್, ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಂತೂ ಫುಲ್ ಕೆಲಸ ಕೆಲಸ ಕೆಲಸ. ಅದನ್ನೇ ಬಟ್ಟೆ ಪ್ಯಾಕಿಂಗ್ದಾಗ್ಬೋದು, ಅದೆಲ್ಲ ಎಷ್ಟು ಕೆಲಸಗಳಿದೆ ಅಂದರೆ ಅದರಲ್ಲಿ ಪಾಪನ ಬೇರೆ ನೋಡ್ಕೋಬೇಕು. ಶೈಲಸುನಿ ಎಲ್ಲ ಫುಲ್ ಅವ್ರ ಕೆಲಸದಲ್ಲಿ ಅವರು ಬಟ್ಟೆ ಅದೆಲ್ಲ ತೆಗೆಯೋದು, ಜೋಡಿಸೋದು, ವೀಡಿಯೋ ಮಾಡೋದು ತುಂಬಾ ಇರುತ್ತೆ.
ನನಗೆ ಪೇ ಮಾಡಿಬಿಟ್ಟು ನಿಮ್ಮದು ಕಂಪ್ಲೀಟ್ ಅಡ್ರೆಸ್ನ ಶೇರ್ ಮಾಡಿ, ಹಾಗೆ ಪೇ ಆಗಿರೋ ಸ್ಕ್ರೀನ್ಶಾಟ್ನ ಕಳಿಸಿ.
ಟೈಮ್ ಎಷ್ಟಾಗಿದೆ ಗೊತ್ತಾ? 3 ಗಂಟೆ ಆಗಿದೆ. ಇನ್ನು ಮಧ್ಯಾಹ್ನದ ಊಟ ಆಗಿಲ್ಲ ಇವತ್ತು. ತುಂಬ ಕೆಲಸಗಳು ಜಾಸ್ತಿ ಆಯಿತು. ನೋಡಿ ತೋರಿಸ್ತೀನಿ. ಮಟನ್ ಸಾಂಬಾರು, ಮಟನ್ ಸಾಂಬಾರು ರೆಡಿ. ಮೊದಲು ಅವ್ರಿಗೆ ಊಟ ಕೊಟ್ಬಿಡ್ತೀನಿ.